ಶಿಕ್ಷಕರೇ ನೀವು ನೋಡ್ತಿರುವ ಹಾಗೆ ಬ್ರಿಮ್ಸ್ ಆಸ್ಪತ್ರೆಯ ಪ್ರತಿದಿನವೂ ಒಬ್ಬರಿಲ್ಲ ಒಬ್ಬರು ರೋಧನೆಯನ್ನು ಹೇಳ್ಕೊಂಡು ಬೀದಿಗೆ ಬರುವಂಥ ಪರಿಸ್ಥಿತಿಯಾಗಿದೆ ಇಲ್ಲಿ ಇಲ್ಲಿ ವೈದ್ಯರನ್ನು ವೈದ್ಯರನ್ನ ಇಲ್ಲಿಯವರೆಗೆ ವೈದ್ಯರನ್ನ ವಜಾ ಮಾಡಿ ಅಲ್ಲದೆ ಅದರ ಜೊತೆಯಲ್ಲಿ ಸ್ವಚ್ಛತಾ ಕರ್ಮಿಗಳು ನಾಲ್ಕೈದು ತಿಂಗಳಿಂದ ವೇತನವಿಲ್ಲ ಮತ್ತು ನೇಮಕಾತಿ ಪತ್ರವನ್ನ ನೀಡದೆ ಸುಮಾರು ಎಂಟು ವರ್ಷಗಳ ಕಾಲದಿಂದ ಸೇವೆ ಸಲ್ಲಿಸುತ್ತಿರುವಂತಹ ಇಲ್ಲಿರುವಂತಹ ಸಿಬ್ಬಂದಿಗಳಿಗೆ ನೇಮಕಾತಿ ಪತ್ರ ನೀಡದೆ ಮತ್ತು ಸಮಯ ಅನುಗುಣವಾಗಿ ವೇತನ ನೀಡದೆ ಪರದಾಡ್ಸ್ತಾ ಇದ್ದಾರೆ ಅಂತ ಇಂದು ಬೀದರ್ ಜಿಲ್ಲೆಯ ಉಸ್ತುವಾರಿ ಸಚಿವರು ಮತ್ತು ಜಿಲ್ಲಾಧಿಕಾರಿಗಳ ಮೊರೆ ಹೋಗಿರುವಂಥದ್ದು ಏನಪ್ಪ ಅಂತಂದರೆ ಜನರಿಗೆ ವೇತನ ಕನಿಷ್ಠ ವೇತನವೂ ನೀಡದೆ ಅವರಿಗೆ ಆದೇಶ ಪತ್ರ ನೀಡದೆ ಸುಮ್ಮನೆ ಪರದಾಡ್ತಾ ಇದ್ದಾರೆ ಕೇಳೋಕ್ಕೋದ್ರೆ ಮಾಡ್ತೀನಿ ಅನುದಾನ ಇಲ್ಲ ಬಜೆಟ್ ಇಲ್ಲ ಎನ್ನುವ ಹಾರೈಕೆ ಉತ್ತರ ಬಿಮ್ಸ್ ಆಸ್ಪತ್ರೆಯ ನಿರ್ದೇಶಕರು ಹೇಳ್ತಾ ಇದ್ದಾರೆ ಅಂತೆ ಇದ್ರ ಕುರಿತು ಸಚಿವರು ಈ ಒಂದಿಷ್ಟು ಭರವಸೆಯನ್ನು ನೀಡಿದರೆ ಸಚಿವರಿಗೆ ಭೇಟಿಯಾಗಿ ಸಚಿವರ ಜೊತೆ ಮಾತನಾಡಿದ ಕಾರ್ಮಿಕರು ಸಚಿವರು ಒಂದು ವಾರದ ಒಳಗಾಗಿ ವೇತನವನ್ನು ನಾನು ಸರಿಪಡಿಸ್ತೇನೆ ಕೂಡಲೇ ಇದನ್ನು ತನಿಖೆ ಮಾಡುವಂತೆ ಆದೇಶವನ್ನು ನೀಡಿದ್ದೇನೆ ಎನ್ನುವ ಮಾತುಗಳನ್ನು ಸಚಿವರು ಕಾರ್ಮಿಕರಿಗೆ ತಿಳಿಸಿದಾರಂತೆ ಏನೆಲ್ಲ ಕಾರ್ಮಿಕರು ರೋಧನೆ ಇದೆ ಮತ್ತು ಸಚಿವರು ಏನು ಹೇಳಿದ್ದಾರೆ ಅನ್ನುವುದು ನೋಡಿ ಬರೋಣ ಬನ್ನಿ

ಗೊತ್ತಿಲ್ಲಮ್ಮ ನನಗೆ ನನಗೆ ಏನೇನು ಯಾರು ತಗೊಂಡಿಲ್ಲ ಅವ್ರ ನಿಯಮ ಪ್ರಕಾರ ತಗೊಂಡಿದ ಅವ್ರ ಜವಾಬ್ದಾರಿ ಆಯಾ ಇಲಾಖೆ ಮುಖ್ಯಸ್ಥ ಜವಾಬ್ದಾರಿ ನಾವೇನು ನೀವೆಲ್ಲ ಸ್ಟ್ರೈಕ್ ಕೂತಾಗ ನಾನು ಹೋಗಿ ಏನೇನೋ ಎಫರ್ಟ್ ಮಾಡಿ ನೂರು ಜನರಿಗೆ ಮಾಡಿಸ್ಕೊಂತಿಲ್ಲ ಹೌದು ಈಗ ಬೇರೆ ಬೇರೆ ನಿಧಾನ ನಾನು ನಾನೇನು ಮಾಡ್ಬೋದು ಸರ್ಕಾರ ಈಗ ಅದಕ್ಕೆ ನಾವು ಅದಕ್ಕೆ ತನಿಖೆಗೆ ಆದೇಶ ಕೊಟ್ಟಿದ್ದೇನೆ ಅವ್ರ ಅಧಿಕಾರಿ ಬಂದು ತನಿಖೆನೂ ಮಾಡ್ತಾರೆ ನೀವರಾಜ್ ಜನರಿಗೆ ಒಂದು ವಾರೊಳಗಾಗಿ ಕೊಡಿ ಅಂತ ಹೇಳಿದ್ದೇವೆ ಒಂದು ಹತ್ತು ದಿವಸ ಬದಲಾವಣೆ ಮಾಡ್ತೇವೆ ಆಮೇಲೆ ಸರಿ ಮಾಡಲಿಕ್ಕೆ ಏನು ಕ್ರಮ ತಗೋಬೇಕಾಗಿದೆ ಎಲ್ಲರಿಗೆ ನೋಡ್ಕೊಂಡು ಮಾಡ್ತೇನೆ ನೋಡೋಣ ಪರಿಶೀಲನೆ ಮಾಡಲಿಕ್ಕೆ ಹೇಳ್ತೀನಿ काम कर रही है काम कर रहे थे सर आर्डर का नहीं दे रहे सैलरी में नहीं दे रहे सर ई एम रूम में काम कर रहे फारेंसी डिपार्टमेंट में ಒಳ್ಳೆಯದು ಹೊಸದು ಕೂಡಿ ಏನು ಜನ ಸಿಬ್ಬಂದಿ ಕೆಲಸ ಮಾಡ್ತಾ ಇದ್ದಾರೆ ನೋಡಿ ಕ್ಯಾಂಡರ್ ಪ್ರಕಾರ ಸಾವಿರ ಸಾವಿರ ಐದುನೂರು ಅವ್ರ ಪೇಷಂಟ್ ಬಿಡಿ ಆಗ್ತದೆ ಮತ್ತು ಎಷ್ಟು ಬೆಡ್ ಮಸೂಲಾಗ್ತದ ಎಲ್ಲ ನೋಡಿಕೊಂಡು ಏನು ನಿಯಮ ಇದೆ ಅದ್ರ ಪ್ರಕಾರ ಏನು ಜನ ಬರ್ತಾರೆ అజద్ర బదులు బదులు చెప్రవేరియకి మరియు సుసిపకి నేను కొడుదు అది నోట్తరు నోడి ఆమేన అది ఏ రక పరిహారం కొడుడు ప్రెస్ మార్క్ సర్ మావ వచ్చే కెలు నా సోడా కొడప అది ససర జత అనుకు నాకు ಗೊత్తనే ఉత్తమ కొడప పిఎం రమాయ్ సీనియర్ మీంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంంం ಅವ್ರು ಈ ರೀತಿ ಅವರು ತಪ್ಪು ಮಾಡಬಾರ್ದು ಅವ್ರು ಏನು ಮಾಡೋದು ಸರ್ ಸಚಿವರು ಕಾರ್ಯಾಲಯದಲ್ಲಿ ಬಂದಿದ್ರಿ ಸಚಿವರು ತಮಗೆ ಬಂದು ಬೇಕೇ ಆದರೂ ಏನು ಸಮಸ್ಯೆ ಸರ್ ಸಮಸ್ಯೆ ನಮ್ದೆಲ್ಲ ಗ್ರೂಪ್ ಸಿ ಗ್ರೂಪ್ ಡಿ ಎಂಪ್ಲಾಯಿ ಯಾರು ನಾಲ್ಕು ಸಂಬಳ ಆಗಿದೆ ಸಂಬಳ ಆಗಿಲ್ಲದ ಹಿನ್ನೆಲೆಯಲ್ಲಿ ನಾವು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಬಂದು ಒಂದು ಮೆಮ್ ಕೊಟ್ಟಿದ್ದೀವಿ ನಮ್ಮದು ನಾಲ್ಕು ತಿಂಗಳ ಸಂಬಳವನ್ನು ಇಮಿಡಿಯೇಟ್ ಮಾಡ್ಲಿಕ್ಕೆ ಸೂಕ್ತ ನಿದರ್ಶನ ಹೇಳ್ರಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅವರು ಡಿ ಸಿ ಅವರಿಗೆ ಹೇಳಿದ್ದಾರೆ ಒಂದು ವಾರ ಒಳಗಾಗಿ ನಿಮ್ಮ ಸಮಸ್ಯೆಯನ್ನು ಬಗೆಹರಿಸ್ತಾರೆ ಅಂತ ಹೇಳಿದ್ದಾರೆ ನಾವು ಸುಮಾರು ಭಾಳ ಸಲ ಮನವಿ ಮಾಡಿದ್ದೇವೆ ನಮ್ಮ ಸಂಬಳ ಮಾಡಿರಿ ಅಂತ ಅದು ಬಜೆಟ್ ಸಮಸ್ಯೆ ಇದೆ ಹಿಂಗೆ ಪೇಮೆಂಟ್ ಸಮಸ್ಯೆನೋ ಆಗ್ತಾ ನಾಲ್ಕು ತಿಂಗಳಾಯಿತು ಸಮಸ್ಯೆ ಇದೆ ಆ ಹಿನ್ನೆಲೆಯಲ್ಲೇ ನಮ್ಮ ಉಸ್ತುವಾರಿ ಸಚಿವರು ಇವತ್ತು ನಮ್ಮಲ್ಲಿ ಅಂತ ಇದೆ ಅವ್ರ ಸಮಸ್ಯೆ ಇದೆ ಆದೇಶ ಕಾಪಿ ಅವ್ರು ಕೋವಿಡ್ ದಡ್ಡದ ಕೆಲಸ ಮಾಡ್ತಾ ಇದ್ದಾರೆ ಅವ್ರು ಡೈಲಿ ವೇಜಸ್ ಫೋರ್ ಟ್ವೆಂಟಿ ರುಪೀಸ್ ಅವ್ರಿಗೆ ಫಿಕ್ಸ್ ಮಾಡಿದೆ ಅವರಿಗಿನ್ನ ಆದೇಶವನ್ನು ಹೊರಡಿಸಿಲ್ಲ ಸರ್ ಒಟ್ಟಾರೆ ಎಷ್ಟು ತಿಂಗಳ ಸಂಬಳ ಬಾಕಿ ಇದೆ ಎಷ್ಟು ಜನರು ಸರ್ ತ್ರೀ ನೈಂಟಿ ತ್ರೀ ಎಂಪ್ಲಾಯ್ ಇದು ನಾಲ್ಕು ತಿಂಗಳ ಸಂಬಳ ಇದೆ ನಾಲ್ಕು ತಿಂಗಳ ಸಂಬಳ ಇದೆ ಒಟ್ಟಾರೆ ಏನು ಸಚಿವರು ಆಶ್ವಾಸನೆ ಏನು ಕೊಟ್ಟಿದ್ರು ಮತ್ತು ನಿಮ್ಮ ಬೇಡಿಕೆ ಏನಿದೆ ನಮ್ಮ ಬೇಡಿಕೆ ನಾಲ್ಕು ತಿಂಗಳು ಸಂಬಳ ಹಾಕಿ ಮತ್ತು ತಿಂಗಳ ತಿಂಗಳ ಸರಿಯಾದ ಸಮಯದಲ್ಲಿ ಸಂಬಳ ಹಾಕ್ಬೇಕಂತ ನಮ್ಮ ಬೇಡಿಕೆ ಸಚಿವರು ಡಿ ಸಿ ಮೇಡಮ್ ಅವರಿಗೆ ನಿರ್ದಯ ಇದು ಹೇಳಿದ್ದಾರೆ ಒಂದು ವಾರ ಒಳಗಾಗಿ ಇವ್ರದ್ದು ಸಮಸ್ಯೆಯನ್ನು ಬಗೆಹರಿಸಲಿಕ್ಕ ಆಸ್ಪತ್ರೆ ನಿರ್ದೇಶಕರು ಏನು ಹೇಳ್ತಾರೆ ಸರ್ ನಿಮ್ಮ ನಿಮ್ಮ ಕೂಗಿಗೆ ಆಸ್ಪತ್ರೆ ನಿರ್ದೇಶಕರು ಅದೇ ಬಜೆಟ್ ಸಮಸ್ಯೆ ಇದೆ ಅಂತ ಹೇಳಿದ್ದಾರೆ ಬಜೆಟ್ ಸಮಸ್ಯೆ ಇರೋ ಕಾರಣ ಆಗ್ತಾ ಇದೆ ಸಚಿವರಿಗೆ ಮನವಿ ಇದೇ ಇದೆಯಾಗಿ ನಮ್ಮ ತಿಂಗಳ ತಿಂಗಳ ಎಲ್ಲ ಎಂಪ್ಲಾಯೀಸ್ ಸರಿಯಾಗಿ ಸಮಯದಲ್ಲಿ ಸಂಬಳ ಆಗಬೇಕು ಈ ನಾಲ್ಕು ತಿಂಗಳ ಸಂಬಳವನ್ನು ಬಿಡುಗಡೆ ಮಾಡಿಸ್ಬೇಕು ಅಂತೇಳಿ ನಮ್ಗೆ ಮನವಿ ಮಾಡಿ ನನ್ನ ಹೆಸರು ಮುಜಾಹಿದು ಸರ್ಕಾರಿ ಹೊರಗುತ್ತಿಗೆ ನಾವು ಪರೋ ಜಿಲ್ಲಾ ಅಧ್ಯಕ್ಷ ಪ್ರತಿ ತಿಂಗಳು ಎಲ್ಲ ಎಂಪ್ಲಾಯ್ ಎಂಪ್ಲಾಯ್ಗಳು ಸ್ಯಾಲ್ರಿ ಆಗಬೇಕು ಅದೇ ಥರ ಡೈಲಿ ವೇಜಸ್ ಮೇಲೆ ಒಂದು ನಲ್ವತ್ತು ಜನ ಇದ್ದಾರೆ ಅವ್ರಿಗೆ ಒಂದು ಆರ್ಡರ್ ಕಾಪಿ ಇಶ್ಯೂ ಮಾಡಿ ಅವ್ರಿಗೆ ಇ ಎಸ್ ಐ ಪಿ ಎಫ್ ಐ ಫೆಸಿಲಿಟಿ ಒದಗಿಸ್ಕೊಡ್ಬೇಕು ಅದೇ ಥರ ಲಾಂಡ್ರಿಯಲ್ಲಿ ಇದ್ದಾರೆ ಅವ್ರೂ ಒಂದು ಈ ಫೆಸಿಲಿಟಿ ಕೊಡಿಸ್ಬೇಕಂತ ಮನೆ ಅಂದರೆ ಎಷ್ಟು ಬಾಕಿ ಇದೆ ಸರ್ ಎಷ್ಟು ಜನದು ಎಷ್ಟು ತಿಂಗಳು ಅಂತ ಮುನ್ನೂರ ತೊಂಬತ್ಮೂರು ಜನದು ಟೋಟಲ್ ನಾಲ್ಕು ತಿಂಗಳು ಸ್ಯಾಲ್ರಿ ಏನಂದ್ರೆ ಸಚಿವರು ಆಶ್ವಾಸನೆ ಕೊಟ್ಟಿದ್ದಾರೆ ಒಂದು ವಾರದಲ್ಲಿ ಸಮಸ್ಯೆ ಬಗೆಟ್ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ ಏನಾದರೂ ಈಗ ಕಳೆದ ಬಾರಿ ಏನೋ ಕೆಲಸವನ್ನು ನಿಲ್ಲಿಸಿಬಿಟ್ಟಿದ್ದೀರಿ ಒಂದು ವಾರ ಆ ರೀತಿ ಏನಾದರೂ ಕ್ರಮ ಕೈಗೊಳ್ತಿದ್ರೆ ಕೆಲಸ ಎಮರ್ಜೆನ್ಸಿ ಮಾಡಲಿಲ್ಲ ಸಮಸ್ಯಾರು ಈಗ ಸ್ಯಾಲರಿ ಕಳೆದ ಒಂದು ತಿಂಗ್ಳು ಸ್ಯಾಲರಿ ಹಾಕಿ ಮುಗಿಸ್ ಒಂದ್ ಪರ್ಫಿಂಗ್ ಸ್ಯಾಲಿ ಮತ್ತಾರದು ಇವ್ರೆಲ್ಲ ನೆನ್ಪತ್ ಬರಲ್ಲ ಸರ್ ಒಂದ್ ತಿಂಗ್ಳ ಬಗಾರ್ ಹಾಕ್ತಿರಿ ಒಂದ್ ತಿಂಗ್ಳು ಹಾಕಿ ಎಲ್ಲರದ್ದು ಬೈ ಮುಂದ್ ಆರ್ಡರ್ ಕಾಪಿ ಬೇಕು ಅಂದ್ರ ಲಾಸ್ಟ್ ಟೈಮ್ ನೀವು ಒಂದ್ ಒಂದ್ ವಾರ ನಾ ಕೆಲ್ಸನ ಬಂದಿತ್ತಿದ್ರಿ ಬಾತ್ರೂಮ್ ಎಲ್ಲ ಸ್ವಚ್ಛ ಮಾಡದಂಗ ಬಂದಿತ್ತು ಆ ರೀತಿ ಏನಾದ್ರೂ ಕ್ರಮ ತಗೋತೀರಾ ಏನು ಮುಂದಿನ ನಡೆ ನಿರ್ದೇಶ್ ವಾರ ಸರ್

ಮನೆಗೂ ಹೋಗಿದ್ರು ಏನಂದ್ರೆ ಅಂದ್ರೆ ಅದೇ ಹಾರೈಕೆ ಉತ್ತರ ಅಂದ್ರೆ ನಿಮ್ ಪರಿಹಾರ ನೀಡ್ತಾ ಇಲ್ಲ ನಿಮ್ಮ ಹೆಸರು ಇನ್ನಷ್ಟು ಸುದ್ದಿಗಳೊಂದಿಗೆ ಮತ್ತೆ ಬರ್ತೀನಿ ನಮಸ್ಕಾರ